Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಗಾಂಧಾರಿ ಮೇಕೆಯನ್ನು ವಿವಾಹವಾದ ಕಥೆ ಜನಪದ ಕಥೆಯಿಂದ ಹುಟ್ಟಿಕೊಂಡ ಆವೃತ್ತಿಯು ಬಹಳ ಜನಪ್ರಿಯವಾಗಿದೆ. ಆದರೆ ಮೂಲ ಮಹಾಭಾರತದಲ್ಲಿ ಈ ಕಥೆಯನ್ನು ಉಲ್ಲೇಖಿಸಲಾಗಿಲ್ಲ. ಶಕುನಿಗೆ ಪಾಂಡವರ ಮೇಲೆ ನಿಜವಾದ ದ್ವೇಷವಿರಲಿಲ್ಲ. ಭೀಷ್ಮರನ್ನು ಗುರಿಯಾಗಿಸಿಕೊಂಡನು. ಶಕುನಿ ತನ್ನ ಕುಟುಂಬವನ್ನು ಹಿಂಸಿಸಿದ್ದಕ್ಕಾಗಿ ಅವರ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸಿದನು. ಶಕುನಿಯು ತನ್ನ ತಂದೆ, ತಾಯಿ, ಸಹೋದರರನ್ನು ಭೀಷ್ಮರಿಂದ ಕಳೆದುಕೊಳ್ಳುವಂತಾಯಿತು. ಅವನ ಸಹೋದರಿ ಗಾಂಧಾರಿಯು ಕುರುಡನಾದ ಧೃತರಾಷ್ಟ್ರನೊಂದಿಗೆ ವಿವಾಹವಾಗುವಂತಾಯಿತು. ಮಹಾಭಾರತ ಯುದ್ಧ ನಡೆಯುವುದಕ್ಕೆ ಶಕುನಿಯ ಮೋಸದಾಟವು ಕಾರಣವಾಗುತ್ತದೆ. ಈತನ ಕುತಂತ್ರದಿಂದಾಗಿ ಇಂದಿಗೂ ನಾವು ಕುತಂತ್ರ ಬುದ್ಧಿಯುಳ್ಳವರನ್ನು ಶಕುನಿಗೆ ಹೋಲಿಸುತ್ತೇವೆ. ಶಕುನಿಯನ್ನು ಮಹಾಭಾರತ ಯುದ್ಧದ ಪ್ರಮುಖ ಪಾತ್ರಧಾರಿಗಳಲ್ಲಿ ಒಬ್ಬನೆಂದು ಪರಿಗಣಿಸುವುದು ಮಾತ್ರವಲ್ಲದೆ ಮಹಾಭಾರತ ಯುದ್ಧದ ಖಳನಾಯಕನೆಂದು ಶಕುನಿಯನ್ನು ಕರೆಯಲಾಗುತ್ತದೆ. ಮಹಾಭಾರತ ಯುದ್ಧದಲ್ಲಿ ಕೌರವರು ಸೋಲುತ್ತಾರೆ ಎಂಬುದು ಶಕುನಿಗೆ ತಿಳಿದಿತ್ತು. ಆದರೂ ಅವನು ತನ್ನ ಸಹೋದರಿಯ ಕುಟುಂಬವನ್ನು ನಾಶ ಮಾಡಲು ಮುಂದಾಗುತ್ತಾನೆ. ಶಕುನಿ ಯಾವಾಗಲೂ ಕೆಟ್ಟ ಆಲೋಚನೆಗಳನ್ನು ಹೊಂದಿರುವ ವ್ಯಕ್ತಿಯಲ್ಲ. ಅವನು ತನ್ನ ಸಹೋದರಿಯನ್ನು ತುಂಬ ಪ್ರೀತಿಸುತ್ತಿದ್ದನು. ಶಕುನಿಗೆ ತನ್ನ ಸಹೋದರಿ ಕುರುಡನಾದ ಧೃತರಾಷ್ಟ್ರನನ್ನು ಮದುವೆಯಾಗುವುದು ಇಷ್ಟವಿರಲಿಲ್ಲ. ಆದರೆ ಭೀಷ್ಮರ ಒತ್ತಡದಿಂದಾಗಿ ಶಕುನಿಯು ತನ್ನ ಸಹೋದರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಬೇಕಾಯಿತು. ಈ ಕಥೆಯ ಪ್ರಕಾರ ಗಾಂಧಾರಿ ಮಾಂಗಲಿಕಳಾಗಿದ್ದಳು. ಅಂದರೆ ಗಾಂಧಾರಿ ಮದುವೆಯಾದ ಸ್ವಲ್ಪ ದಿನದಲ್ಲಿ ಪತಿಯನ್ನು ಕಳೆದುಕೊಳ್ಳುತ್ತಾಳೆ ಎನ್ನೋ ದೋಷ ಆಕೆಯ ಜಾತಕದಲ್ಲಿ ಇರುತ್ತದೆ. ಗಾಂಧಾರಿ ಧೃತರಾಷ್ಟ್ರನನ್ನು ಮದುವೆಯಾಗುವ ಮೊದಲು ಮೇಕೆಯೊಂದಿಗೆ ವಿವಾಹವಾಗಿದ್ದಳು. ಗಾಂಧಾರಿಗಿದ್ದ ದೋಷವನ್ನು ತೊಡೆದು ಹಾಕುವುದಕ್ಕಾಗಿ ಪಂಡಿತರು ಮೊದಲು ಗಾಂಧಾರಿಗೆ ಮೇಕೆಯನ್ನು ವಿವಾಹವಾಗಬೇಕೆಂದು ಪರಿಹಾರವನ್ನು ನೀಡಿದ್ದರು. ಈ ಕಾರಣಕ್ಕಾಗಿ ಗಾಂಧಾರಿ ಮೊದಲು ಮೇಕೆಯನ್ನು ವಿವಾಹವಾದಳು. ನಂತರ ಮೇಕೆಯನ್ನು ಬಲಿ ಕೊಡಲಾಯಿತು. ಧೃತರಾಷ್ಟ್ರನಿಗೆ ಮದುವೆಯಾದ ಸ್ವಲ್ಪ ದಿನದಲ್ಲಿ ಈ ವಿಷಯ ತಿಳಿದಾಗ ಗಾಂಧಾರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿಸಿ ಗಾಂಧಾರಿಯ ತಂದೆ ರಾಜ ಸುಬಲ, ತಾಯಿ ಸುಧರ್ಮ ಮತ್ತು ಶಕುನಿ ಸೇರಿದಂತೆ 100 ಮಂದಿ ಪುತ್ರರನ್ನು ಬಂಧಿಸಿದನು. ಜೈಲಿನಲ್ಲಿ ಎಲ್ಲರನ್ನೂ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದರು ಮತ್ತು ಪ್ರತಿದಿನವೂ ಪ್ರತಿಯೊಬ್ಬರಿಗೂ ಒಂದೊಂದು ಹಿಡಿಧಾನ್ಯವನ್ನು ಆಹಾರವಾಗಿ ನೀಡುತ್ತಿದ್ದರು. ನಿಧಾನವಾಗಿ ರಾಜ ಸುಬಲನ ಅನೇಕ ಪುತ್ರರು ಹಸಿವಿನಿಂದ ಸತ್ತರು. ರಾಜ ಸುಬಲನು ಕುರು ರಾಜವಂಶದ ಮೇಲೆ ಸೇಡು ತೀರಿಸಿಕೊಳ್ಳಲು ತನ್ನ ಪುತ್ರರಲ್ಲಿ ಬುದ್ಧಿವಂತ ಮತ್ತು ಕುತಂತ್ರಿಯಾದ ಶಕುನಿಯನ್ನು ಉಳಿಸಲು ನಿರ್ಧರಿಸುತ್ತಾನೆ ಮತ್ತು ಅವನ ಪ್ರತೀಕಾರಕ್ಕೆ ಶಕುನಿಯನ್ನು ಸಿದ್ಧಪಡಿಸುತ್ತಾನೆ. ಪ್ರತಿಯೊಬ್ಬರೂ ಶಕುನಿಗೆ ತಮ್ಮ ಆಹಾರವನ್ನು ನೀಡಲು ಪ್ರಾರಂಭಿಸಿದರು. ಇದರಿಂದ ಶಕುನಿ ಬದುಕುಳಿದು ತನ್ನ ಕುಟುಂಬದ ಪ್ರತಿಯೊಬ್ಬರ ಸಾವನ್ನು ತಾನೇ ಸ್ವತಃ ನೋಡುವಂತಾಯಿತು. ಮರಣದ ಮೊದಲು ರಾಜ ಸುಬಲನು ಶಕುನಿಯನ್ನು ಬಿಡುಗಡೆ ಮಾಡುವಂತೆ ಧೃತರಾಷ್ಟ್ರನನ್ನು ವಿನಂತಿಸಿದನು. ಅದಕ್ಕೆ ಧೃತರಾಷ್ಟ್ರನು ಒಪ್ಪಿಕೊಂಡನು. ಅರಮನೆಯ ಐಷಾರಾಮಿ ಜೀವನದಿಂದ ಶಕುನಿ ತನ್ನ ಕುಟುಂಬಕ್ಕಾದ ಅವಮಾನವನ್ನು ಮರೆಯಬಹುದೆನ್ನುವ ಕಾರಣಕ್ಕೆ ಸುಬಲನು ಶಕುನಿಯ ಒಂದು ಕಾಲನ್ನು ಮುರಿಯುತ್ತಾನೆ. ರಾಜ ಸುಬಲನು ಸಾಯುವ ಮೊದಲು ಶಕುನಿಗೆ ತನ್ನ ಎಲುಬಿನಿಂದ ದಾಳಗಳನ್ನು ಮಾಡಲು ಹೇಳಿದನು. ಈ ದಾಳಗಳು ಯಾವಾಗಲೂ ನಿನ್ನನ್ನು ಪಾಲಿಸುತ್ತದೆ ಮತ್ತು ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ದಾಳದಿಂದಲೇ ಧೃತರಾಷ್ಟ್ರನ ವಂಶ ನಿರ್ವಂಶವಾಗುತ್ತದೆ ಎಂದು ಹೇಳುತ್ತಾನೆ. ರಾಜ ಸುಬಲನ ಮರಣದ ನಂತರ ಶಕುನಿ ತನ್ನ ತಂದೆಯ ಕೆಲವು ಮೂಳೆಗಳನ್ನು ತನ್ನೊಂದಿಗೆ ಇಟ್ಟುಕೊಳ್ಳುತ್ತಾನೆ ಮತ್ತು ನಂತರ ಅವುಗಳಿಂದ ದಾಳಗಳನ್ನು ಮಾಡಿಕೊಳ್ಳುತ್ತಾನೆ. ಶಕುನಿಯು ಬಳಸುತ್ತಿದ್ದ ದಾಳಗಳು ಅವನ ತಂದೆ ರಾಜ ಸುಬಲನ ಮೂಳೆಗಳಿಂದ ಮಾಡಲಾಗಿತ್ತು. ಶಕುನಿಯು ಮೋಡಿಗಾರ ಹಾಗೂ ಚತುರನಾಗಿದ್ದು ಆತನ ದಾಳದಾಟಕ್ಕೆ ಕೌರವರು ಮಾರು ಹೋಗಿದ್ದರು. ಎಲುಬಿನಿಂದ ಮಾಡಿದ ದಾಳಗಳೊಂದಿಗೆ ಆಟವಾಡಿದ್ದರಿಂದ ಪಾಂಡವರು ಎಲ್ಲವನ್ನೂ ಕಳೆದುಕೊಂಡರು. ಮಹಾಭಾರತ ಯುದ್ಧದ ನಂತರ ಶ್ರೀಕೃಷ್ಣನು ಪಾಂಡವರನ್ನು ಕರೆದು, ಈ ದಾಳಗಳಿಂದ ಇಂತಹ ದೊಡ್ಡ ಮಹಾಯುದ್ಧವೇ ಸಂಭವಿಸಿತು, ಆದ್ದರಿಂದ ಭವಿಷ್ಯದಲ್ಲಿ ಇದು ಮತ್ತೆ ಸಂಭವಿಸಬಹುದು. ಈ ದಾಳಗಳು ಯಾರಿಗೂ ಸಿಗದಂತೆ ನೀವು ಇವುಗಳನ್ನು ನಾಶಪಡಿಸಬೇಕು ಎಂದು ಹೇಳಿ ಕೊಡುತ್ತಾನೆ. ಪಾಂಡವರು ಅದನ್ನು ಒಂದು ನದಿಯಲ್ಲಿ ಎಸೆಯುತ್ತಾರೆ. ಅದು ಶ್ರೀಕೃಷ್ಣನಿಗೆ ತಿಳಿದಾಗ ನೀವು ದೊಡ್ಡ ಅನಾಹುತವನ್ನೇ ಮಾಡಿದಿರಿ. ದಾಳಗಳು ಉರುಳುತ್ತಿರುವಾಗ ಯಾರ ಕೈಗಾದರೂ ಸಿಕ್ಕಿದರೆ ಮತ್ತೆ ಜೂಜು ಶುರುವಾಗಿ ಮಾನವನ ವಿನಾಶಕ್ಕೆ ಕಾರಣವಾಗುತ್ತದೆ ಎಂದು ಹೇಳುತ್ತಾನೆ. ಕೊನೆಗೆ ಶ್ರೀಕೃಷ್ಣನು ಹೇಳಿದಂತೆ ದಾಳಗಳು ಶ್ರೀ ಸಾಮಾನ್ಯರ ಕೈಗೆ ಸಿಕ್ಕಿಬಿದ್ದ ಪರಿಣಾಮ ಜೂಜು ಇಂದಿಗೂ ಸಮಾಜದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಚಾಲ್ತಿಯಲ್ಲಿದೆ ಅಂತ ಹೇಳ್ಬೋದು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.